ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಾನೆ ಇದ್ದೀರಾ. ಈಗಷ್ಟೇ ಮಧ್ಯಾಹ್ನ ಗೊತ್ತಾಗಿರುವಂಥ ವಿಷಯ, KAS ಮುಖ್ಯ ಪರೀಕ್ಷೆಯ ದಿನಾಂಕ ಅನೌನ್ಸ್ ಆಗಿದೆ. ಸೊ ಈಗ ದಿನಾಂಕ ಅನೌನ್ಸ್ ಆಗಿರುವಂಥ ಒಂದು ಟೆನ್ಷನಲ್ಲಿ ಎಲ್ಲ ಒಂದು ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಕೇಳ್ತಾ ಇರುವಂಥ ಪ್ರಶ್ನೆ, ಈಗ ಈ ಕಾನೂನಾತ್ಮಕ ಹೋರಾಟಕ್ಕೆ ಈ ಮುಖ್ಯ ಪರೀಕ್ಷೆ ದಿನಾಂಕ ನಿಗದಿ ಆಗಿರೋದು ಏನು ತೊಂದರೆ ಆಗುತ್ತಾ ಇಲ್ವಾ ಅಂತ. ಆ್ಯಂಡ್ ಇನ್ನೊಂದು ಮಹತ್ವವಾದಂಥ ಒಂದು ಬೆಳವಣಿಗೆ ಇವತ್ತು ಆಗಿರುವಂಥದ್ದು ಏನು, ನಿನ್ನೆ ರಿಟ್ ಫೈಲ್ ಆಗಿರುವಂಥದ್ದು ನಿಮ್ಗೆ ಗೊತ್ತಿದೆ. ಈ ಒಂದು ಹೈಕೋರ್ಟಲ್ಲಿ KAS ಮರುಪರೀಕ್ಷೆ ವಿಚಾರವಾಗಿ ಅರ್ಜಿದಾರರಿಗೆ ಆಲ್ರೆಡಿ ಅರ್ಜಿಯನ್ನು ಹಾಕಿದ್ದಾರೆ. ಸೊ ಇದಕ್ಕೆ ಈಗ ಅವರು ಕೇವೆಟನ್ನು 148A civil procedure code ಅಡಿಯಲ್ಲಿ ಕೆವೆಟ್ ಒಂದು ಅರ್ಜಿಯನ್ನು ನೋಟಿಸನ್ನು ಕಳಿಸಿದ್ದಾರೆ. ಸೊ ಯಾಕಿದು ಈ ಒಂದು ಕೇವೆಟನ್ನು ಕಳಿಸಿರೋದು ಅಂತಂದರೆ ನಿಮ್ಗೆ ಗೊತ್ತೇ ಇರುತ್ತೆ. ಇನ್ ಕೇಸ್ ಈಗ ಏನೇ ಒಂದು ಲೀಗಲಿ ಪ್ರೊಸೀಜರ್ ಮಾಡಬೇಕಂತಂದರೆ, ಈಗ ರಿಟ್ ಫೈಲ್ ಆದಮೇಲೆ ಹೈಕೋರ್ಟು, ಸೊ ಅದು ಅರ್ಜಿದಾರರು ಒಂದು ಇಂಟಿಮೇಷನ್ ಮಾಡಬೇಕಾಗುತ್ತೆ. ಆ್ಯಂಡ್ ಕೋರ್ಟ್ ಕೂಡ ಅವರಿಗೆ ಈಗ ನೋಟಿಸ್ ಹೋಗುತ್ತೆ ರೆಸ್ಪಾಂಡೆಂಟ್ಸ್ಗೆ. ನೋಟಿಸ್ ಹೋದ್ಮೇಲೆ ಅವರು ಆರ್ಗ್ಯುಮೆಂಟ್ಸ್ಗೆ ಅಟೆಂಡ್ ಆಗಬೇಕು. ಅವರ ಒಂದು ವಾದವನ್ನು ಆಲಿಸದೆ ಹೊರತು ಯಾವುದೇ ಒಂದು ತೀರ್ಮಾನ ತೀರ್ಪುಗಳನ್ನ ತೆಗೆದುಕೊಳ್ಳುವಂತೆ ಇಲ್ಲ ಅನ್ನೋ ಒಂದು ನಿದರ್ಶನವನ್ನು, ಆ ಒಂದು ಸೂಚನೆಯನ್ನು ಕೊಡೋದಕ್ಕೆ ಈ ಒಂದು ಕೇವೆಟನ್ನು ಹಾಕಿದ್ದಾರೆ. ಸೊ ಇದು ಹೊಸದೇನಲ್ಲ, KPSC ಈ ರೀತಿ ಲೀಗಲ್ ಫೈಟ್ ಇದ್ದಾಗ ತನ್ನ ಒಂದು ಕೆಲವೊಂದಿಷ್ಟು ಜಾಣ ನಡೆಗಳನ್ನು ಅನುಸರಿಸಿರುವಂಥದ್ದು ಈ ಹಿಂದೆ ಕೂಡ ಇದೆ. ಈ ಹಿಂದೆ KATಯಲ್ಲಿ ಆ್ಯಸ್ it is ಇದೇ ರೀತಿ ಕೇಸ್ ಫೈಲ್ ಮಾಡಿದ ತಕ್ಷಣ ಅಲ್ಲೂ ಕೂಡ ಅವರು ಎಲ್ಲಿ ಮೇನ್ಸ್ಗೆ ಪೋಸ್ಟ್ಪೋನ್ ಮೇನ್ಸ್ ಸ್ಟೇ ಮಾಡಿಸ್ತಾರೆ ಅಂತ ಅದಕ್ಕೂ ಕೂಡ ಅವರು ಮಾಡಿದರು ಈ ಹಿಂದಿನ ಒಂದು ಪ್ರಕರಣದಲ್ಲಿ, ಅದು ಕೂಡ ಇದೆ. ಈ ರೀತಿ ಹಲವಾರು ಬಾರಿ ಆಗಿದೆ. ಹಾಗಂತ ಅದೇನು ಎಫೆಕ್ಟಿವ್ ಆಗುತ್ತೆ ಅನ್ನೋದು ಅದೇನಿಲ್ಲ. ಬಟ್ ಈಗ ಉಳಿದಿರುವಂಥದ್ದು, ಈಗ ಆಲ್ರೆಡಿ ಅವರು ಡೇಟ್ ಅನೌನ್ಸ್ ಮಾಡಿರೋ ಪ್ರಕಾರ ಮೇ ಮೊದಲ ವಾರದಲ್ಲಿ ಪರೀಕ್ಷೆಯನ್ನು ಮಾಡೋರು ಇದ್ದಾರೆ. ನಮಗಿನ್ನು ಒಂದು ತಿಂಗಳಿದೆ. ಈಗ ಆಲ್ರೆಡಿ ರಿಟ್ ಫೈಲ್ ಆಗಿದೆ. ಇನ್ನು ಪ್ರಿಲಿಮಿನರಿ ಅಂದರೆ ಫಸ್ಟ್ ಹಿಯರಿಂಗ್ ಬಂದ ಮೇಲೆ, ಆಮೇಲೆ ನೆಕ್ಸ್ಟು ವಾದ ವಿವಾದಗಳು ಏನು ಆರ್ಗ್ಯುಮೆಂಟ್ಸು ಎಲ್ಲ ಆದಮೇಲೆ ಏನಾಗುತ್ತೆ ಏನು ಅನ್ನೋದನ್ನೆಲ್ಲ ನೋಡಬೇಕು. ಬಟ್ ಅವರು ಕೂಡ ಸ್ಟ್ರಾಂಗಾಗಿ ರೆಡಿ ಮಾಡ್ಕೊಂಡು ಬರ್ತಾರೆ, ಎವಿಡೆನ್ಸು ಇದೆಲ್ಲ ಕೂಡ ಆಗುತ್ತೆ. ಬಟ್ ಒಂದಂತೂ ಸತ್ಯ, ಇಲ್ಲಿ ನ್ಯಾಯ ಅನ್ನೋದು ಖಂಡಿತವಾಗಿಯೂ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಪರವಾಗಿ ಇದೆ. ಅವ್ರು ಏನೇ ಹೋರಾಟ ಮಾಡಲಿ, ನಮಗೂ ಅಷ್ಟೇ ಲೀಗಲಿ ಒಂದು ಹೋರಾಟ ಮಾಡೋಕ್ಕೆ ರೈಟ್ಸ್ ಇದೆ. ಆ್ಯಂಡ್ ಈ ಹೋರಾಟದಲ್ಲಿ ಅಂತಿಮವಾದಂಥ ಗೆಲುವು ನಮಗೆ ಸಿಗಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ಆಶಯ ಅಷ್ಟೇ. ಹಾಗೆ ಈ ವಿಷಯದಲ್ಲಿ ಹೆಚ್ಚು ಗೊಂದಲಕ್ಕೆ ಒಳಗಾಗುವಂಥದ್ದು ಏನೂ ಬೇಡ. ಈಗ ಪ್ರಿಲಿಮ್ಸ್ ಆದವರು ನಾವು ಅಸಿಸ್ಟೆಂಟ್ ಕಮಿಷನರ್ ಆಗ್ತೀವಿ, ತಹಸೀಲ್ದಾರ್ ಆಗ್ತೀವಿ, ಏನೇನೋ ಅವ್ರ ಕನಸುಗಳು, ಅವರ ಆಸೆ ಆಕಾಂಕ್ಷೆಗಳಿಗೆ ಯಾರು ಕೂಡ ಅಡ್ಡಿಪಡಿಸೋದು ಬೇಡ. ಅವರ ತಯಾರಿಯನ್ನು ಅವ್ರು ಮಾಡ್ಕೊಳ್ಳಿ, ಅವ್ರ ವಿಷಯ ಅದು. ಬಟ್ ನಮ್ಮ ವಿಷಯ ಬೇರೆ. ನಮ್ಮ ವಿಷಯ ಏನು, ನಾವು ಮುಖ್ಯ ಪರೀಕ್ಷೆ ವಿಚಾರದಲ್ಲಿ ಇಲ್ಲ, ನಮ್ಮದೇನಿದ್ದೆ ರೀನೋಟಿಫಿಕೇಷನ್ ದಾರಿ. ಸೊ ಅಷ್ಟೇ, ಆ ವಿಷಯಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಆ್ಯಂಡ್ ಆ ವಿಷಯದ ಬಗ್ಗೆ ನಾವು ಬೆಂಬಲಿಸ್ತಾ ಇದ್ದೀವಿ. ಅಗೇನ್ ಈ ವಿಷಯದಲ್ಲಿ ನಾವಂತರೂ ಫುಲ್ ಒಂದು ಕಡೆ ಫೋಕಸ್ ಆಗಿ ಕ್ಲಿಯರ್ ಆಗಿ ನಮ್ಮ ಒಂದು ವಿಷನ್ ಇದೆ, ಯಾವುದೇ ರೀತಿಯಾದಂಥ ಗೊಂದಲಾತ್ಮಕವಾದಂಥ ನಡೆ ಇಲ್ಲ. ಆದ ಕಾರಣ ನಾವು ಓನ್ಲಿ ಇದರ ಕಡೆ ಫೋಕಸ್ ಮಾಡ್ತಾಯಿದ್ವಿ. ಆ್ಯಂಡ್ ಅಗೇನ್ ಲೀಗಲ್ ಫೈಟ್ ಕೂಡ ಶುರು ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಅದು ಡೇಟ್ ಅನೌನ್ಸ್ ಆಗಿದೆ, ಅದಾಗಿದೆ, ಇದಾಗಿದೆ, ಏನೋ ಆಗುತ್ತೆ ಅವೆಲ್ಲ ಬಿಟ್ಟಾಕಿ, ಏನೇ ಡೇಟ್ ಅನೌನ್ಸ್ ಆಗಿ ಏನಾದರೂ ಕೂಡ ಅವ್ರು ಈ ಹಿಂದೆ ಕೂಡ ಡೇಟ್ ಅನೌನ್ಸ್ ಮಾಡಿದರು, ಬಟ್ ಪೋಸ್ಟ್ಪೋನ್ ಮಾಡಿದರು. KATಯಲ್ಲಿ ಕೇಸ್ ಇದ್ದ ಕಾರಣ ಅಗೇನ್ ಈಗ ಹೈಕೋರ್ಟಲ್ಲಿ ಫೈಲ್ ಆಗಿದೆ. ಸೊ ನೋಡೋಣ ಏನೇನಾಗುತ್ತೆ. ಬಟ್ ನಮ್ಮೆಲ್ಲರ ಪ್ರೇ ಇರೋದೇನು ಒಂದೇ, ಏನು ಕೃಷ್ಣ ದೀಕ್ಷಿತ್ ಸಾಹೇಬರ ಬೆಂಚ್ಗೆ ನಮ್ಮ ಕೇಸ್ ಬರಬೇಕು ಅಂತ. ಬಟ್ ಅದು ಏನೇನಾಗುತ್ತೆ ಏನಿಲ್ಲ ಅನ್ನೋದೆಲ್ಲವೂ ಕೂಡ ಅಪ್ಕಮಿಂಗ್ ನಿಮಗೆ ಮಾಹಿತಿ ಕೊಡ್ತಾನೆ ಹೋಗ್ತೀನಿ. ಖಂಡಿತವಾಗಿ ಈ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಒಂದು ಧ್ವನಿಯನ್ನು ಕುಗ್ಗಿಸೋದಕ್ಕೆ ಯಾರ ಕೈಲೂ ಆಗಲ್ಲ, ಆ್ಯಂಡ್ ಅದಕ್ಕೆ ನಾವು ಬಿಡಲ್ಲ. ಏನೇ ವಿಷಯ ಬಂದರೂ ಕೂಡ ನಾವು ಸಪೋರ್ಟಿವ್ ಆಗಿರ್ತೀವಿ ಅಂತ ಹೇಳ್ತಾ, ಈ ವಿಷಯದ ಬಗ್ಗೆ ತುಂಬ ಕಮೆಂಟ್ ಮಾಡ್ತಾಯಿದ್ರಿ, ಗೊಂದಲಕ್ಕೊಳಗಾಗಿದ್ರಿ ಅನ್ನೋ ಕಾರಣಕ್ಕೆ ಒಂದು ಅಲ್ಟಿಮೇಟ್ ಕ್ಲಾರಿಟಿ ಕೊಡಬೇಕಿತ್ತು. ಸೊ ಅದಕ್ಕೆ ಈ ಮಾಹಿತಿಯನ್ನು ನೀಡಿದ್ದೀನಿ ಅಂತ ಹೇಳ್ತಾ ಧನ್ಯವಾದಗಳು.